ಆನ್ಲೈನ್ನಲ್ಲೊಂದು ಮದುವೆ ಕನ್ನಡ ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್. ಬದಲಾಗಿರುವ ಯುಗದಲ್ಲಿ ಮದುವೆಗಳು ಕೂಡ ಅಂತರ್ಜಾಲಗಳಲ್ಲಿ ಚಾಟಿಂಗ್, ಫೇಸ್ಬುಕ್, ವಾಟ್ಸಪ್ನಂತಹ ತಂತ್ರಜ್ಞಾನಗಳಲ್ಲಿ ನಿರ್ಧರಿಸಲ್ಪಡುತ್ತವೆ. ಈ ಕುರಿತಾದ ನನ್ನ ಒಂದು ಪುಟ್ಟ ಕವನ ಆನ್ಲೈನ್ನಲ್ಲೊಂದು ಮದುವೆ. ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಯೂಟ್ಯೂಬ್ ಚಾನಲ್ ಮುಖಾಂತರ ವಾಚನ ಮಾಡುತ್ತಿದ್ದೇನೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನನ್ನ ಇಂದಿನ ಕವನ ವಾಚನದ ವಿಷಯ ವಸ್ತು ಆನ್ಲೈನಲ್ಲೊಂದು ಮದುವೆ, ಆನ್ಲೈನಲ್ಲೊಂದು ಮದುವೆ. ಈ ನನ್ನ ಕವನ ವಾಚನ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನ್ನ ಕನ್ನಡ ಕವನಗಳ ಕಂಪನ್ನು ಹೆಚ್ಚಿಸಿ ಸ್ನೇಹಿತರೆ. ಸ್ನೇಹಿತರೆ, ವಿಶ್ವ ಅಪ್ಪಂದಿರ ದಿನವಾದ ಇಂದು ಎಲ್ಲ ಸಹೃದಯಿ ಅಪ್ಪಂದಿರಿಗೂ ವಿಶ್ವ ಅಪ್ಪಂದಿರ ದಿನದ ಶುಭಾಶಯಗಳು. ಹಾಗೂ ನನ್ನ ಕವನದ ಮನೆಯ ನನ್ನ ಮುದ್ದಿನ ಅಪ್ಪ ಈ ನನ್ನ ಕವನವು 16,000 ವ್ಯೂಗಳನ್ನು ಪೂರ್ತಿಗೊಳಿಸಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು ತಮಗೆ ಅರ್ಪಿಸುತ್ತಿದ್ದೇನೆ. ಇಂದಿನ ನನ್ನ ಕವನ ವಾಚನ ಆನ್ಲೈನಲ್ಲೊಂದು ಮದುವೆ, ಆನ್ಲೈನಲ್ಲೊಂದು ಮದುವೆ. ಅಲ್ಲಲ್ಲಿ ಹೂವೆಲೆಗಳು ಹಣ್ಣುಗಳು ಚಿಗುರುತ್ತಿತ್ತು, ಅಲ್ಲಲ್ಲಿ ಹೂವೆಲೆಗಳು ಹಣ್ಣುಗಳು ಚಿಗುರುತ್ತಿತ್ತು, ಮಾವಿನ ಗಿಡ ತನ್ನದೇ ಕಂಪ ಸೂಸುತ್ತಿತ್ತು. ಅಲ್ಲಲ್ಲಿ ಹೂವೆಲೆಗಳು ಹಣ್ಣುಗಳು ಚಿಗುರುತ್ತಿತ್ತು, ಮಾವಿನ ಗಿಡ ತನ್ನದೇ ಕಂಪ ಸೂಸುತ್ತಿತ್ತು. ಈಗ ತಾನೇ ಚಿಗುರಿದ ಮೀಸೆಯಲ್ಲಿ ತುಟಿ ಎಂಚಿನಲ್ಲಿ ನಕ್ಕು, ಈಗ ತಾನೇ ಚಿಗುರಿದ ಮೀಸೆಯಲ್ಲಿ ತುಟಿ ಎಂಚಿನಲ್ಲಿ ನಕ್ಕು, ಸಂಗಾತಿ ಎರಸುವ ಸಮಯ ಯೌವನವು ಮನಸ್ಸನ್ನು ಹೊಕ್ಕು. ಈಗ ತಾನೇ ಚಿಗುರಿದ ಮೀಸೆಯಲ್ಲಿ ತುಟಿ ಎಂಚಿನಲ್ಲಿ ನಕ್ಕು, ಸಂಗಾತಿ ಎರಸುವ ಸಮಯ ಯೌವನವು ಮನಸ್ಸನ್ನು ಹೊಕ್ಕು. ದೊಡ್ಡವರಲ್ಲಿ ಕೇಳಿದರೆ ಇಷ್ಟು ಬೇಗನೆ ಮದುವೆಯಾಕೆ ಎಂದರೆ, ದೊಡ್ಡವರಲ್ಲಿ ಕೇಳಿದರೆ ಇಷ್ಟು ಬೇಗನೆ ಮದುವೆಯಾ ಎಂದರೆ, ಮನಸ್ಸು ತಡೆಯಬೇಕಲ್ಲ ತನ್ನ ಮನದನ್ನೇ ಎಲ್ಲಿರುವಳೋ ಎಂದು ಬಯಸಿದರೆ, ದೊಡ್ಡವರಲ್ಲಿ ಕೇಳಿದರೆ ಇಷ್ಟು ಬೇಗನೆ ಮದುವೆಯಾ ಎಂದರೆ, ದೊಡ್ಡವರಲ್ಲಿ ಕೇಳಿದರೆ ಇಷ್ಟು ಬೇಗನೆ ಮದುವೆಯಾ ಎಂದರೆ, ಮನಸ್ಸು ತಡೆಯಬೇಕಲ್ಲ ತನ್ನ ಮನದನ್ನೇ ಎಲ್ಲಿರುವಳೋ ಎಂದು ಬಯಸಿದರೆ, ಮನಸ್ಸು ತಡೆಯಬೇಕಲ್ಲ ತನ್ನ ಮನದನ್ನೇ ಎಲ್ಲಿರುವಳೋ ಎಂದು ಬಯಸಿದರೆ, ಅವನ ಕಣ್ಣುಗಳು ಹುಡುಕುತ್ತಿತ್ತು ತನ್ನ ಹೃದಯದ ಅರಸಿಯ, ಅವನ ಕಣ್ಣುಗಳು ಹುಡುಕುತ್ತಿತ್ತು ತನ್ನ ಹೃದಯದ ಅರಸಿಯ. ಯಾಕೋ ಎದುರು ಬಂದವರೆಲ್ಲ ಸಪ್ಪೆ ಎನಿಸುತ್ತಿದ್ದರೆ, ಯಾಕೋ ಎದುರು ಬಂದವರೆಲ್ಲ ಸಪ್ಪೆ ಎನಿಸುತ್ತಿದ್ದರೆ, ಮಧ್ಯಮ ಕುಟುಂಬದ ಕನಸುಗಾರ ಈ ಚೆಲುವ, ಮಧ್ಯಮ ಕುಟುಂಬದ ಕನಸುಗಾರ ಈ ಚೆಲುವ, ಅಪ್ಪ ಮಗನಿಗೆ ಏನೂ ಕಡಿಮೆ ಮಾಡಿರಲಿಲ್ಲ, ಕೊಡಿಸಿದ್ದ ಹೈರೇಂಜ್ ಮೊಬೈಲು ಬೈಕ. ಮಧ್ಯಮ ವರ್ಗದ ಕನಸುಗಾರ ಈ ಚೆಲುವ, ಅಪ್ಪ ಮಗನಿಗೆ ಏನೂ ಕಡಿಮೆ ಮಾಡಿರಲಿಲ್ಲ, ಕೊಡಿಸಿದ್ದ ಹೈರೇಂಜ್ ಮೊಬೈಲು ಬೈಕ. ಮೊಬೈಲಲ್ಲೇ ಹುಡುಗಿಯರ ಜೊತೆ ಡೇಟಿಂಗು ಚಾಟಿಂಗು ಆಗಲೇ ಶುರು ಮಾಡಿ, ಮೊಬೈಲಲ್ಲೇ ಹುಡುಗಿಯರ ಜೊತೆ ಡೇಟಿಂಗು ಚಾಟಿಂಗು ಆಗಲೇ ಶುರು ಮಾಡಿ, ತನ್ನ ಕನಸಿನ ಚೆಲುವೆಯ ಫೇಸ್ಬುಕ್ಕಲ್ಲಿ ಹುಡುಕಿ ಹುಡುಕಿ, ತನ್ನ ಕನಸಿನ ಚೆಲುವೆಯ ಫೇಸ್ಬುಕ್ಕಲ್ಲಿ ಹುಡುಕಿ ಹುಡುಕಿ, ಅಪ್ಪ ಖರ್ಚಿಗೆಂದು ಕೊಟ್ಟದ್ದು ಈ ಕನಸಿಗಾಗೇ ಹೋಗುತ್ತಿತ್ತು. ತನ್ನ ಕನಸಿನ ಚೆಲುವೆಯ ಫೇಸ್ಬುಕ್ಕಲ್ಲಿ ಹುಡುಕಿ ಹುಡುಕಿ, ಅಪ್ಪ ಖರ್ಚಿಗೆಂದು ಕೊಟ್ಟದ್ದು ಈ ಕನಸಿಗಾಗೇ ಹೋಗುತ್ತಿತ್ತು. ಮನೆಯಲ್ಲಿ ಗೊತ್ತಿಲ್ಲದೆ ಫೇಸ್ಬುಕ್ಕಲ್ಲಿ ಆನ್ಲೈನ್ ಚೆಲುವೆಯ ಹುಡುಕಾಟ ನಡೆದಿತ್ತು.
ಮನೆಯಲ್ಲಿ ಗೊತ್ತಿಲ್ಲದೆ ಫೇಸ್ಬುಕ್ನಲ್ಲಿ ಆನ್ಲೈನ್ ಚೆಲುವೆಯ ಹುಡುಕಾಟ ನಡೆದಿತ್ತು. ಹಿಂದೊಂದು ಕಾಲವಿತ್ತಂತೆ ಜಾತಕವ ನೋಡಿ, ಹಿಂದೊಂದು ಕಾಲವಿತ್ತಂತೆ ಜಾತಕವ ನೋಡಿ, ಹಿರಿಯರೆಲ್ಲ ಕೂತು ಮಾತನಾಡಿ, ಹಿರಿಯರೆಲ್ಲ ಕೂತು ಮಾತನಾಡಿ, ತಾಂಬೂಲ ಕೊಟ್ಟು ಫಲಗಳ ವಿನಿಮಯವನ್ನು ಮಾಡಿ, ತಾಂಬೂಲ ಕೊಟ್ಟು ಫಲಗಳ ವಿನಿಮಯವನ್ನು ಮಾಡಿ, ವಾಲಗದ ಜೊತೆ ಮಂಟಪದಲ್ಲಿ ಮದುವೆಯಾಗುತ್ತಿದ್ದರೆ ಆ ವೈಭವವನ್ನು ನೋಡಿ. ತಾಂಬೂಲ ಕೊಟ್ಟು ಫಲಗಳ ವಿನಿಮಯವನ್ನು ಮಾಡಿ, ವಾಲಗದ ಜೊತೆ ಮಂಟಪದಲ್ಲಿ ಮದುವೆಯಾಗುತ್ತಿದ್ದರೆ ಆ ವೈಭವವನ್ನು ನೋಡಿ. ಈಗಿನ ಮದುವೆಗಳು ಫೇಸ್ಬುಕ್, ಟ್ವಿಟರ್, ಸಾಮಾಜಿಕ ತಾಣದಲ್ಲಿ ಪರಿಚಯವಾಗಿ, ಈಗಿನ ಮದುವೆಗಳು ಫೇಸ್ಬುಕ್, ಟ್ವಿಟರ್, ಸಾಮಾಜಿಕ ತಾಣಗಳಲ್ಲಿ ಪರಿಚಯವಾಗಿ, ಹಾಗೆ ಈ ಚೆಲುವ ಚೆನ್ನಿಗ ಫೇಸ್ಬುಕ್ಕಲ್ಲಿ ತನ್ನ ಹುಡುಗಿಯನ್ನು ನೋಡಿ, ಹಾಗೆ ಈ ಚೆಲುವ ಚೆನ್ನಿಗ ಫೇಸ್ಬುಕ್ನಲ್ಲಿ ತನ್ನ ಹುಡುಗಿಯನ್ನು ನೋಡಿ, ಚಾಟಿಂಗು, ಮೀಟಿಂಗು, ಡೇಟಿಂಗು ಎಂದೆಲ್ಲ ಹುಡುಗಿಯನ್ನು ಕಾಡಿ ಕಾಡಿ, ಚಾಟಿಂಗು, ಮೀಟಿಂಗು, ಡೇಟಿಂಗು ಎಂದೆಲ್ಲ ಹುಡುಗಿಯನ್ನು ಕಾಡಿ ಕಾಡಿ, ಎಲ್ಲೋ ಇರುವ ಆ ಹುಡುಗಿಗಾಗಿ ಹೃದಯ ಕೊಟ್ಟು ಹುಚ್ಚನಾಗಿದ್ದ ಕಾಡಿಬೇಡಿ. ಚಾಟಿಂಗು, ಮೀಟಿಂಗು, ಡೇಟಿಂಗು ಎಂದೆಲ್ಲ ಹುಡುಗಿಯನ್ನು ಕಾಡಿ ಕಾಡಿ, ಎಲ್ಲೋ ಇರುವ ಆ ಹುಡುಗಿಗಾಗಿ ಹೃದಯ ಕೊಟ್ಟು ಹುಚ್ಚನಾಗಿದ್ದ ಕಾಡಿ ಬೇಡಿ. ಅಪ್ಪನಿಗೆ ವಿಷಯ ಗೊತ್ತಾಗೋ ತನಕ ಅವಧಿ ಮೀರಿತ್ತು, ಅಪ್ಪನಿಗೆ ವಿಷಯ ಗೊತ್ತಾಗೋ ತನಕ ಅವಧಿ ಮೀರಿತ್ತು. ಮಗನ ಜೀವ ಉಳಿಸಲು ಹೇಗಾದರೂ ಈ ಮದುವೆ ಮಾಡಲೇಬೇಕಿತ್ತು, ಮಗನ ಜೀವ ಉಳಿಸಲು ಹೇಗಾದರೂ ಈ ಮದುವೆ ಮಾಡಲೇಬೇಕಿತ್ತು. ಹಾಗೆ ನಡೆಯುತ್ತಿತ್ತು ಈ ಚೆಲುವನ ಮದುವೆ ಫೇಸ್ಬುಕ್ ಹುಡುಗಿಯ ಜೊತೆ, ಹಾಗೆ ನಡೆಯುತ್ತಿತ್ತು ಈ ಚೆಲುವನ ಮದುವೆ ಫೇಸ್ಬುಕ್ ಹುಡುಗಿಯ ಜೊತೆ. ಎಲ್ಲ ಆನ್ಲೈನ್ನಲ್ಲೇ ಮಾತಾಡಿ ಮುಗಿಸಿದ್ದ ಇವರಲ್ಲಿ ಕಾಡುತ್ತಿತ್ತು ಹೊಂದಾಣಿಕೆಯ ಕೊರತೆ. ಹಾಗೆ ನಡೆಯುತ್ತಿತ್ತು ಈ ಚೆಲುವನ ಮದುವೆ ಫೇಸ್ಬುಕ್ ಪರಿಚಯವಾದ ಫೇಸ್ಬುಕ್ ಹುಡುಗಿಯ ಜೊತೆ. ಎಲ್ಲ ಆನ್ಲೈನ್ನಲ್ಲೇ ಮಾತಾಡಿ ಮುಗಿಸಿದ್ದ ಇವರಲ್ಲಿ ಕಾಡುತ್ತಿತ್ತು ಹೊಂದಾಣಿಕೆಯ ಕೊರತೆ. ಹುಡುಗಿ ಬಿಟ್ಟು ನಡೆದಿದ್ದಳು ಈ ಚೆಲುವನ ಸಂಸಾರ ಕಿತ್ತು, ಹುಡುಗಿ ಬಿಟ್ಟು ನಡೆದಿದ್ದಳು ಈ ಚೆಲುವನ ಸಂಸಾರ ಕಿತ್ತು. ಹುಡುಗನಿಗೆ ಆಗ ಬುದ್ಧಿ ಬಂದಿತ್ತು ಈ ಹೊಂದಾಣಿಕೆ ಇಲ್ಲದ ಬಣ್ಣದ ಮದುವೆ ಏಕೆ ಬೇಕಿತ್ತು. ಹುಡುಗಿ ಬಿಟ್ಟು ನಡೆದಿದ್ದಳು ಈ ಚೆಲುವನ ಸಂಸಾರ ಕಿತ್ತು. ಹುಡುಗನಿಗೆ ಆಗ ಬುದ್ಧಿ ಬಂದಿತ್ತು ಈ ಹೊಂದಾಣಿಕೆ ಇಲ್ಲದ ಬಣ್ಣದ ಮದುವೆ ಏಕೆ ಬೇಕಿತ್ತು. ಇಂದು ಬಣ್ಣ ಬಣ್ಣದ ರಂಗಿನ ಮೊಬೈಲ್ಗಳಲ್ಲಿ ಯುವಕರ ನಿದ್ರೆಗೆಡಿಸೋ ಎಷ್ಟೋ ರಂಗಿನ ಆಟಗಳು. ಇಂದು ಬಣ್ಣ ಬಣ್ಣದ ರಂಗಿನ ಮೊಬೈಲ್ಗಳಲ್ಲಿ ಯುವಕರ ನಿದ್ರೆಗೆಡಿಸೋ ಎಷ್ಟೋ ರಂಗಿನ ಆಟಗಳು. ಎಷ್ಟೋ ಯುವಜನತೆಯ ಜೀವನ ಬಲಿಯಾಗಿದೆ ಈ ಆನ್ಲೈನ್ ತೀಟಗಳಿಗೆ. ಇಂದು ಬಣ್ಣ ಬಣ್ಣದ ರಂಗಿನ ಮೊಬೈಲ್ಗಳಲ್ಲಿ ಯುವಕರ ನಿದ್ರೆಗೆಡಿಸೋ ಎಷ್ಟೋ ರಂಗಿನ ಆಟಗಳು. ಎಷ್ಟೋ ಯುವಜನತೆಯ ಜೀವನ ಬಲಿಯಾಗಿದೆ ಈ ಆನ್ಲೈನ್ ತೀಟಗಳಿಗೆ. ಕನಸುಗಳಿಗೆ ಕೊಳ್ಳೆ ಇಟ್ಟು ನಿಜ ಜೀವನದಲ್ಲಿ ಹೊಂದಾಣಿಕೆ ಇಲ್ಲದ ಆನ್ಲೈನ್ ಮದುವೆಗಳು. ಕನಸುಗಳಿಗೆ ಕೊಳ್ಳೆ ಇಟ್ಟು ನಿಜ ಜೀವನದಲ್ಲಿ ಹೊಂದಾಣಿಕೆ ಇಲ್ಲದ ಆನ್ಲೈನ್ ಮದುವೆಗಳು, ಆನ್ಲೈನ್ ಮದುವೆಗಳು. ಈ ನನ್ನ ಕವನ ವಾಚನ ಇಷ್ಟಪಟ್ಟಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಮಸ್ಕಾರ, ವಂದನೆಗಳು. ಕವನದ ಮನೆ.